ರಾಜ್ಯದ ರೈತ ಬಾಂಧವರಿಗೆ ನಮಸ್ಕಾರ. ರೈತ ಸಮುದಾಯಕ್ಕೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತುಂಬಾನೇ ಮುಖ್ಯವಾದ ಮಾಹಿತಿ ಸಿಗಲಿದೆ. ಹೌದು, ರೈತರ ಖಾತೆಗೆ ಒಂದು ಎಕರೆಗೆ ಇಪ್ಪತ್ತ್ಮೂರು ಸಾವಿರ ರೂಪಾಯಿಯಷ್ಟು ಹಣ ಜಮೆಯಾಗಲಿದೆ. ಯಾವ ಯೋಜನೆಯಿಂದ ಹಾಗೆ ನೀವು ಯೋಜನೆಗಳ ಲಾಭವನ್ನು ಹೇಗೆ ಪಡೆದುಕೊಳ್ಳಬೇಕು ಎಂಬ ಸಂಪೂರ್ಣವಾದ ಮಾಹಿತಿ ನಿಮಗೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಸಿಗಲಿದೆ. ಪ್ರತಿಯೊಬ್ಬ ರೈತರು ಕೂಡ ವಿಡಿಯೋನ ಸಂಪೂರ್ಣವಾಗಿ ನೋಡಿ ಮಾಹಿತಿಯನ್ನ ತಿಳಿದುಕೊಳ್ಳಿ. ನಮ್ಮ ಚಾನಲ್ನಲ್ಲಿ ರೈತರಿಗೆ ಸಂಬಂಧಿಸಿದಂಥ ಪ್ರತಿಯೊಂದು ಯೋಜನೆಗಳ ಬಗ್ಗೆ ನಿಮಗೆ ಮಾಹಿತಿ ಸಿಗಲಿದೆ. ರಾಜ್ಯದಲ್ಲಿ ಮುಂಗಾರು ಮಳೆ ಈಗಾಗಲೇ ಪ್ರಾರಂಭವಾಗಿದೆ. ಹೌದು, ಎರಡ್ ಸಾವಿರದ ಇಪ್ಪತ್ತೈದು ಮೇ ಇಪ್ಪತ್ತೇಳರ ಸುಮಾರಿಗೆ ಕೇರಳದಲ್ಲಿ ಪ್ರವೇಶವನ್ನ ಮಾಡಿದ ಮುಂಗಾರು ಮಳೆ ಇದೀಗ ಜೂನ್ ಒಂದರಿಂದ ಜುಲೈ ಎಂಟರ ತನಕ ಇಡೀ ದೇಶಕ್ಕೆ ಹರಡಲಿದೆ. ಹೌದು, ಈ ಒಂದು ಮುಂಗಾರು ಮಳೆ ಈಗ ಸೆಪ್ಟೆಂಬರ್ ಹದಿನೇಳರ ನಂತರ ಹಿಂತಿರುಗಿಯೂ ಕೂಡ ಹೋಗಲಿದೆ. ಈ ವರ್ಷದ ಮುಂಗಾರು ಮಳೆ ಸಾಮಾನ್ಯವಾಗಿ ಇರುತ್ತದೆ ಎಂದು ಹೇಳಲಾಗುತ್ತಿದೆ. ಹೌದು, ವಾಡಿಕೆಯಂತೆ ಮಳೆ ಬರಲಿದೆ, ರೈತರಿಗೆ ತುಂಬಾನೇ ಅನುಕೂಲವಾಗಲಿದೆ ಎಂದು ಹವಾಮಾನ ಇಲಾಖೆ ವರದಿಯನ್ನ ನೀಡಿದೆ. ಮುಂಗಾರು ಮಳೆ ಸಾಮಾನ್ಯವಾಗಿ ಇದ್ದಲ್ಲಿ ರೈತರಿಗೆ ತುಂಬಾನೇ ಅನುಕೂಲವಾಗಲಿದೆ. ಜೂನ್ನಿಂದ ಸೆಪ್ಟೆಂಬರ್ ವರೆಗೆ ಮುಂಗಾರು ಮಳೆ ಇರಲಿದ್ದು ರೈತನ ಒಂದು ಬೆಳೆಗೆ ತುಂಬಾನೇ ಆಧಾರವಾಗಲಿದೆ. ವಾಡಿಕೆಯಂತೆ ಮಳೆ ಇದ್ದರೆ ರೈತನ ಒಂದು ಬೆಳೆಯೂ ಕೂಡ ಕೈಗೆ ಸಿಗುತ್ತದೆ. ಹಾಗೆ ರೈತನಿಗೆ ಬೆಳೆದ ಬೆಳೆಗಳಿಗೆ ಬೆಲೆಯೂ ಕೂಡ ತುಂಬಾನೇ ಚೆನ್ನಾಗಿ ಸಿಗಲಿದೆ. ಹಾಗಾದರೆ ಕರ್ನಾಟಕದಲ್ಲಿ ಎಷ್ಟು ಸೆಂಟಿಮೀಟರ್ ಮಳೆಯಾಗುತ್ತದೆ ಎಂಬುದು ಕೂಡ ಹವಾಮಾನ ಇಲಾಖೆ ಈಗಾಗಲೇ ತಿಳಿಸಿದೆ. ಹೌದು, ಬರೋಬ್ಬರಿ ಎಂಬತ್ತೇಳು ಸೆಂಟಿಮೀಟರ್ನಷ್ಟು ಮಳೆಯಾಗಲಿದೆ ಎಂದು ಮಾಹಿತಿ ಹವಾಮಾನ ಇಲಾಖೆ ಸಿಗಲಿದೆ. ಮುಂಗಾರು ಮಳೆ ಇದೀಗ ಪ್ರಾರಂಭವಾಗಿದ್ದು ರೈತ ಬಿತ್ತನೆಯನ್ನ ಕೂಡ ಪ್ರಾರಂಭವನ್ನ ಮಾಡಿದ್ದಾನೆ. ರೈತರು ಹಲವಾರು ರೈತರು ಮುಂಗಾರು ಮಳೆಯ ಒಂದು ಆಧಾರದ ಮೇಲೆ ಬಿತ್ತನೆಯನ್ನ ಮಾಡುತ್ತಾರೆ. ಹೀಗಾಗಿ ಈ ಒಂದು ಮುಂಗಾರು ಮಳೆ ರೈತನಿಗೆ ತುಂಬಾನೇ ಒಂದು ಅನುಕೂಲವಾಗಿದೆ. ಈ ಹವಾಮಾನ ಆಧಾರಿತ ಒಂದು ಬೆಳೆಗಳಿಗೆ ಮುಂಗಾರು ಮಳೆ ತುಂಬಾನೇ ಮುಖ್ಯವಾಗಿದೆ. ಮಳೆಯ ಆಧಾರಿತ ಬೆಳೆಗಳಿಗೆ ಈ ವರ್ಷ ಮುಂಗಾರು ಚೆನ್ನಾಗಿ ಬರಲಿದೆ ಎಂದು ತಿಳಿದು ಬಂದಿದೆ. ಮುಂಗಾರು ಮಳೆ ಅವಲಂಬಿತ ಕೃಷಿಯನ್ನ ಮಾಡುವವರಿಗೆ ಇದು ಒಂದು ಗುಡ್ ನ್ಯೂಸ್ ಕೂಡ ಆಗಿದೆ. ಮುಂಗಾರು ಮಳೆ ಸರಿಯಾದ ಸಮಯಕ್ಕೆ ಬಂದಲ್ಲಿ ರೈತನ ಬೆಳೆಯೂ ಕೂಡ ತುಂಬಾನೇ ಚೆನ್ನಾಗಿ ಬರುತ್ತದೆ. ರೈತನ ಒಂದು ಬದುಕು ಕೂಡ ಹಸನಾಗಲಿದೆ. ಇದೀಗ ರೈತನ ಒಂದು ಬೆಳೆ ಏನಾದರೂ ಅಕಾಲಿಕ ಮಳೆಯಿಂದಾಗಿ, ಆನೆಕಲ್ಲಿನ ಮಳೆಯಿಂದಾಗಿ ಅತಿ ಹೆಚ್ಚು ಹಾನಿ ಉಂಟಾಗಿದ್ದಲ್ಲಿ ರೈತನಿಗಾಗಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರದಿಂದ ಯೋಜನೆಗಳು ಇವೆ. ಅದರಲ್ಲಿ ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆ. ಈ ಒಂದು ಯೋಜನೆಯಡಿಯಲ್ಲಿ ವಿವಿಧ ಒಂದು ವಿಮಾ ಕಂಪನಿಗಳು, ಹೌದು, ಒಂದೊಂದು ಜಿಲ್ಲೆಯಲ್ಲಿ ಒಂದೊಂದು ವಿಮಾ ಕಂಪನಿಗಳಿಂದ ರೈತರ ಒಂದು ಬೆಳೆಗಳಿಗೆ ರಕ್ಷಣೆಯನ್ನ ನೀಡಲು ರೈತ ಬೆಳೆ ವಿಮೆಯನ್ನ ಕೂಡ ಮಾಡಿಸಿಕೊಳ್ಳಬಹುದಾಗಿದೆ. ಈ ಒಂದು ಬೆಳೆ ವಿಮೆ ಯೋಜನೆಯಡಿಯಲ್ಲಿ ರೈತ ನೋಂದಣಿಯನ್ನ ಕೂಡ ಮಾಡಿಕೊಳ್ಳಬಹುದಾಗಿದೆ. ರೈತ ತನ್ನ ಇಚ್ಛೆಯಿಂದ ನೋಂದಣಿಯನ್ನ ಮಾಡಿಕೊಳ್ಳಬಹುದಾಗಿದೆ. ನಿಮ್ಮ ಹತ್ತಿರ ಐದು ಎಕರೆ ಜಮೀನಿದ್ದಲ್ಲಿ ನೀವು ಒಂದು ಎಕರೆಗೂ ಕೂಡ ಬೆಳೆ ವಿಮೆಯನ್ನ ಮಾಡಿಸಿಕೊಳ್ಳಬಹುದಾಗಿದೆ. ಹೀಗೆ ಈ ಒಂದು ಬೆಳೆ ವಿಮೆ ಯೋಜನೆ ರೈತರಿಗೆ ಅಕಾಲಿಕ ಮಳೆಯಿಂದಾಗಿ ಏನಾದರೂ ನಷ್ಟ ಉಂಟಾಗಿದ್ದಲ್ಲಿ ಅನುಕೂಲವಾಗಲಿದೆ. ಈ ಬೆಳೆ ವಿಮೆ ಯೋಜನೆಯಡಿಯಲ್ಲಿ ಬೆಳೆ ಬಿತ್ತನೆಯಲ್ಲಿ ಇದ್ದಾಗ, ಇದರ ಜೊತೆಗೆ ಕಟಾವಿಗೆ ಬಂದಾಗ, ಹಾಗೆ ಒಣಗಲು ಬಿಟ್ಟಾಗ ಎಷ್ಟು ಪ್ರಮಾಣದ ಹಾನಿಯಾದಲ್ಲಿ ಬೆಳೆ ವಿಮೆ ಕಂಪನಿ ಎಷ್ಟು ಪರ್ಸೆಂಟ್ನಷ್ಟು ರೈತರಿಗೆ ಹಣ ನೀಡುತ್ತದೆ ಎಂಬ ಮಾಹಿತಿಯನ್ನ ಕೂಡ ನೋಡೋಣ. ಪ್ರತಿಯೊಬ್ಬ ರೈತರು ಕೂಡ ವಿಡಿಯೋನ ಸಂಪೂರ್ಣವಾಗಿ ನೋಡಿ ಮಾಹಿತಿಯನ್ನ ತಿಳಿದುಕೊಳ್ಳಿ. ಹಾಗೆ ಹಾನಿಯಾದ ಎಷ್ಟು ಗಂಟೆಯ ಒಳಗಾಗಿ ನೀವು ಯಾರಿಗೆ ಈ ಒಂದು ಮಾಹಿತಿಯನ್ನ ತಿಳಿಸಬೇಕು, ಹಾಗೆ ಬೆಳೆ ವಿಮೆ ಯೋಜನೆಯಡಿಯಲ್ಲಿ ನೋಂದಣಿಯನ್ನ ಮಾಡಿಕೊಳ್ಳಲು ಕೊನೆಯ ದಿನಾಂಕಗಳು ಯಾವಾಗ ಇರುತ್ತದೆ ಎಂಬ ಸಂಪೂರ್ಣವಾದ ಮಾಹಿತಿ ನಿಮಗೆ ಸಿಗಲಿದೆ. ಪ್ರತಿಯೊಬ್ಬ ರೈತರು ಕೂಡ ವಿಡಿಯೋನ ಸಂಪೂರ್ಣವಾಗಿ ನೋಡಿ ಮಾಹಿತಿಯನ್ನ ತಿಳಿದುಕೊಳ್ಳಿ. ಎರಡ್ ಸಾವಿರದ ಇಪ್ಪತ್ತೈದನೆಯ ಸಾಲಿನ ಮುಂಗಾರು ಮಳೆ ಪ್ರಾರಂಭವಾಗಿದ್ದು, ಕರ್ನಾಟಕ ರೈತ ಸುರಕ್ಷಾ ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆಯಡಿಯಲ್ಲಿ ಭತ್ತ ಹಾಗೂ ವಿವಿಧ ಒಂದು ಬೆಳೆಗಳಿಗೆ ಬೆಳೆ ವಿಮೆಯನ್ನ ಮಾಡಿಸಲು ಇದೇ ಆಗಸ್ಟ್ ಹದಿನಾರು ಕೊನೆಯ ದಿನಾಂಕವಾಗಿದೆ. ಅಂದರೆ ಇದೀಗ ಜೂನ್, ಜುಲೈ, ಆಗಸ್ಟ್ ಹದಿನಾರರ ತನಕ ನಿಮಗೆ ಟೈಮ್ ಇರುತ್ತದೆ. ಅಲ್ಲಿ ತನಕ ನೀವು ಬಿತ್ತನೆಯನ್ನ ಮಾಡಿ ಬೆಳೆ ವಿಮೆಗೆ ನೋಂದಣಿಯನ್ನ ಮಾಡಿಕೊಳ್ಳಬಹುದಾಗಿದೆ. ಭತ್ತವನ್ನ ನೀವು ಏನಾದರೂ ಬೆಳೆದಿದ್ದಲ್ಲಿ ಪ್ರತಿ ಒಂದು ಎಕರೆಗೆ ನಿಮಗೆ ನಿಮ್ಮ ಬೆಳೆ ಏನಾದರೂ ಹಾನಿಯಾಗಿದ್ದಲ್ಲಿ ಇಪ್ಪತ್ತೈದು ಸಾವಿರದ ಎಂಟುನೂರು ರೂಪಾಯಿ ಹಣ ನಿಮ್ಮ ಬ್ಯಾಂಕ್ ಖಾತೆಗೆ ಬಂದು ತಲುಪುತ್ತದೆ. ಇದಕ್ಕೆ ನೀವು ಎಷ್ಟು ವಿಮಾ ಕಂತನ್ನ ಕಟ್ಟಬೇಕೆಂದಲ್ಲಿ ಐದುನೂರ ಹದಿನಾರು ರೂಪಾಯಿ ನೀವು ಪ್ರತಿ ಒಂದು ಎಕರೆಗೆ ಕಟ್ಟಬೇಕಾಗುತ್ತದೆ. ಹೀಗೆ ವಿವಿಧ ಒಂದು ಬೆಳೆಗಳಿಗೆ ವಿವಿಧ ಒಂದು ರೀತಿಯ ವಿಮಾ ಮೊತ್ತ ಹಾಗೂ ವಿಮಾ ಕಂತಿನ ಮೊತ್ತ ಇರುತ್ತದೆ. ಇದರ ಒಂದು ಚಾರ್ಟ್ ಕೂಡ ನಿಮಗೆ ಮುಂದಿನ ಒಂದು ವಿಡಿಯೋದಲ್ಲಿ ಸಿಗಲಿದೆ. ಈ ಒಂದು ಚಾರ್ಟ್ನ ಆಧಾರದ ಮೇಲೆ ನೀವು ವಿಮಾ ಕಂತನ್ನ ಕಟ್ಟಿ ನೋಂದಣಿಯನ್ನ ಮಾಡಿಕೊಳ್ಳಬಹುದಾಗಿದೆ. ನಿಗದಿತ ದಿನಾಂಕದ ಒಳಗಾಗಿ ವಿವಿಧ ಒಂದು ಬೆಳೆ ವಿಮೆ ಕಂಪನಿಯಿಂದ ಬೇರೆ ಬೇರೆ ದಿನಾಂಕಗಳಿರುತ್ತದೆ. ಅದರ ಒಳಗಾಗಿಯೇ ನೀವು ಈ ಒಂದು ಬೆಳೆ ವಿಮೆಗೆ ನೋಂದಣಿಯನ್ನ ಮಾಡಿಕೊಳ್ಳಬಹುದಾಗಿದೆ. ಹಾಗೆ ಸಂಬಂಧಿಸಿದಂತಹ ಒಂದು ಬೆಳೆ ವಿಮೆ ಹಾನಿಯ ಬಗ್ಗೆ ಮಾಹಿತಿಯನ್ನ ನೀವು ಎಪ್ಪತ್ತೆರಡು ಗಂಟೆಯ ಒಳಗಾಗಿ ಬೆಳೆ ವಿಮೆ ಕಂಪನಿಗೆ ಮಾಹಿತಿಯನ್ನ ನೀಡಬೇಕು. ಇದರ ಜೊತೆಗೆ ಹೆಚ್ಚಿನ ಒಂದು ಮಾಹಿತಿಗಾಗಿ ನೀವು ರೈತ ಸಂಪರ್ಕ ಕೇಂದ್ರಕ್ಕೂ ಕೂಡ ಭೇಟಿಯನ್ನ ನೀಡಬೇಕಾಗುತ್ತದೆ. ಹಾಗೆ ಪ್ರತಿ ಸಾಲಿನಂತೆ ರೈತನ ಬೆಳೆ ಹಾನಿಯಾಗಿದ್ದಲ್ಲಿ ವಿಮಾ ಕಂಪನಿಯಿಂದ ಮೊತ್ತವೂ ಕೂಡ ಬಿಡುಗಡೆಯಾಗುತ್ತದೆ. ಪ್ರಕೃತಿ ವಿಕೋಪದಿಂದ ಏನಾದರೂ ಹಾನಿಗೀಡಾಗಿದ್ದಲ್ಲಿ ಶೇಕಡ ಎಪ್ಪತ್ತೈದರಷ್ಟು ನಿಮಗೆ ಪರಿಹಾರ ಸಿಗುತ್ತದೆ ವಿಮಾ ಕಂಪನಿಯಿಂದ. ಹಾಗೆ ಗರಿಷ್ಠ ಇಪ್ಪತ್ತೈದರಷ್ಟು ಬಿತ್ತನೆ ಹಾಗೂ ಕಟಾವು ವೇಳೆ ಏನಾದರೂ ಮಧ್ಯಂತರ ಅವಧಿಯಲ್ಲಿ ಹಾನಿಯಾಗಿದ್ದಲ್ಲಿ ಶೇಕಡ ಐವತ್ತರಷ್ಟು ಬೆಳೆ ನಷ್ಟ ಪರಿಹಾರ ನಿಮಗೆ ಸಿಗುತ್ತದೆ. ಹಾಗೆ ವಿಮಾ ಕಂಪನಿಯಿಂದ ಎಷ್ಟು ಬೆಳೆ ನಷ್ಟವಾಗಿದೆ ಎಂಬುದನ್ನು ಸರ್ವೆಯನ್ನ ಕೂಡ ಮಾಡಲಾಗುತ್ತದೆ. ಅತಿ ಹೆಚ್ಚಿನ ಒಂದು ಮಳೆಯಾಗಿ ಚಂಡಮಾರುತದಿಂದ ರೈತನ ಒಂದು ಬೆಳೆ ಹಾನಿಯಾಗಿದ್ದಲ್ಲಿ ಸರ್ವೆಗೆ ಬಂದು ಮಾಹಿತಿಯನ್ನ ಪಡೆದುಕೊಂಡು ನಂತರ ನಿಮ್ಮ ಬ್ಯಾಂಕ್ ಅಕೌಂಟ್ಗಳಿಗೆ ಬೆಳೆ ವಿಮೆ ಕಂಪನಿಯಿಂದ ಮೊತ್ತ ಜಮೆಯಾಗುತ್ತದೆ. ಬೇರೆ ಬೇರೆ ಜಿಲ್ಲೆಯಲ್ಲಿ ಬೇರೆ ಬೇರೆ ವಿಮಾ ಕಂಪನಿಗಳಲ್ಲಿ ನೀವು ನೋಂದಣಿಯನ್ನ ಮಾಡಿಕೊಳ್ಳಬಹುದಾಗಿದೆ. ಸರ್ಕಾರ ಮತ್ತು ವಿಮಾ ಕಂಪನಿಯಿಂದ ರೈತನಿಗೆ ಸರ್ವೆಯನ್ನ ನಡೆಸಿ ಹಣವನ್ನ ನೀಡಲಾಗುತ್ತದೆ. ಒಟ್ಟಿನಲ್ಲಿ ಈ ಒಂದು ಯೋಜನೆ ರೈತರಿಗೆ ತುಂಬಾನೇ ಅನುಕೂಲಕಾರಿಯಾಗಿದೆ. ಈ ಒಂದು ಯೋಜನೆಯ ಬಗ್ಗೆ ಹೆಚ್ಚಿನ ಒಂದು ಮಾಹಿತಿ ನಿಮಗೆ ತಿಳಿಯಬೇಕಿದ್ದಲ್ಲಿ ನೀವು ರೈತ ಸಂಪರ್ಕ ಕೇಂದ್ರಕ್ಕೂ ಕೂಡ ಭೇಟಿಯನ್ನ ನೀಡಬೇಕು. ಹಾಗೆ ಯಾವುದೇ ರೀತಿಯ ಪ್ರಶ್ನೆ ಬೆಳೆ ವಿಮೆ ಯೋಜನೆಯ ಬಗ್ಗೆ ಇದ್ದಲ್ಲಿ ನೀವು ಕಮೆಂಟ್ನಲ್ಲೂ ಕೂಡ ನಮಗೆ ತಿಳಿಸಬಹುದಾಗಿದೆ. ಮುಂಬರುವ ವಿಡಿಯೋದಲ್ಲಿ ನಿಮಗೆ ಅದರ ಬಗ್ಗೆ ಉತ್ತರವೂ ಕೂಡ ಸಿಗಲಿದೆ. ಇದರ ಜೊತೆಗೆ ಈ ಒಂದು ಮುಂಗಾರು ಹಂಗಾಮಿನಲ್ಲಿ ನೀವು ಯಾವ ಬೆಳೆಯನ್ನ ನಿಮ್ಮ ಹೊಲದಲ್ಲಿ ಬೆಳೆಯಲಿದ್ದೀರಾ ಎಂಬುದನ್ನು ಕಮೆಂಟ್ನಲ್ಲಿ ನೀವು ಕಮೆಂಟನ್ನು ಕೂಡ ಮಾಡಿ ನಮಗೆ ತಿಳಿಸಿ. ಇವತ್ತಿಗೆ ಇಷ್ಟೇ, ಮತ್ತೆ ಸಿಗೋಣ ಹೊಸ ಹೊಸ ಸುದ್ದಿಯ ಜೊತೆಗೆ. ಅಲ್ಲಿ ತನಕ ಈ ಒಂದು ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರೊಂದಿಗೆ ಈ ಒಂದು ವಿಡಿಯೋನ ಮರೆಯದೆ ಹಂಚಿಕೊಳ್ಳಿ. ಧನ್ಯವಾದ.